ಕುಮಾರ್ದು ಸಂಬಳ ತುಂಬ ಜನ ಕೇಳ್ತಿದ್ರಿ, ಕುಮಾರ್ಗೆ ಸಂಬಳ ಎಲ್ಲ ಎಷ್ಟು ಬರುತ್ತೆ, ಆ ಥರ ಲೈಫೆಲ್ಲ ಲೀಡ್ ಮಾಡ್ತೀರಾ ಅಲ್ಲಿ ಫುಲ್ಲು ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಹಾಕ್ತಿದ್ರಿ. ನಾವು ಏನೂ ಇಲ್ಲದೇ ಝೀರೋಯಿಂದ ಶುರು ಮಾಡಿದ್ದು ಲೈಫನ್ನು, ಏನೂ ಇರಲಿಲ್ಲ ನಮ್ಮ ಹತ್ರ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ನಿಮಗೆಲ್ಲ ತಮ್ನೇಲ್ ನೋಡ್ಬಿಟ್ಟೆ ಗೊತ್ತಾಗಿರುತ್ತಲ್ವಾ ಏನು ಅಂತ ಅಂದ್ಬಿಟ್ಟು. ಹೌದು, question and answer ವ್ಲಾಗನ್ನ ಮಾಡ್ತಿದ್ದೀನಿ. ಏನಪ್ಪ ಯಾಕಪ್ಪ ಅಂತಂದರೆ, ನನಗೆ ತುಂಬ ಜನ ಕಮೆಂಟ್ ಹಾಕ್ತಿದ್ರಿ, ಕುಮಾರ್ದು ಕೆಲಸದ ಬಗ್ಗೆ ಆಗಲಿ, ಮತ್ತು ನೀವು USAನಲ್ಲಿ ಎಲ್ಲಿದ್ದೀರಾ ಅಂತ ಅಂದ್ಬಿಟ್ಟೆಲ್ಲ ಹಾಕ್ತಿದ್ದೀರಿ. ಸೊ ಅದರಿಂದ ನಿಮ್ಮೆಲ್ಲ ಕ್ವಶನ್ಗಳಿಗೂ ಆನ್ಸರ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತಿನ ವ್ಲಾಗನ್ನು ಮಾಡ್ತಿದ್ದೀನಿ. ಸೊ ತಡ ಮಾಡದೆ ಬನ್ನಿ ಶುರು ಮಾಡೋಣ. ನಿಮ್ಮದು ನೇಟಿವ್ ಯಾವುದು ಅಂತ ಅಂದ್ಬಿಟ್ಟು ನನಗೆ ಭಾರತಿ, ರಾಮಕೃಷ್ಣ, ಚಂದ್ರಕಲಾ, ಜಯರಾಮ್, ಪ್ರಸಾದ್, ರವಿಕುಮಾರ್, ಶಿವಗಂಗಾ ಶೆಟ್ಟರ್, ಚಂದ್ರಶೇಖರ್, ನಿಮ್ಮಿ, ವೀಣಾ ಅಂತ ಒಂದಷ್ಟು, ಅಂದರೆ ಎಷ್ಟೊಂದು ಜನ ಹಾಕಿದ್ದೀರಾ ನಮ್ಮದು ನೇಟಿವ್ ಬಗ್ಗೆ, ಊರ ಬಗ್ಗೆ ಎಲ್ಲ ತಿಳ್ಕೊಳೋದಕ್ಕೆ. ನಾನು ಎಲ್ಲರ ಹೆಸ್ರು ಹೇಳೋದಕ್ಕಾಗೋದಿಲ್ಲ, ಒಂದಷ್ಟನ್ನು ಬರ್ಕೊಂಡಿದ್ದೀನಿ. ಸೊ ಯಾರೂ ಬೇಜಾರು ಮಾಡ್ಕೊಬೇಡಿ, ಯಾರೇ ನನ್ನ ಹೆಸ್ರು ಹೇಳಿಲ್ಲ ನಾನು ಕಮೆಂಟ್ ಹಾಕಿದ್ದೆ ಅಂತ ಅಂದ್ಬಿಟ್ಟೆಲ್ಲ ಏನು ಪ್ಲೀಸ್ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದಷ್ಟು ಹೆಸ್ರುಗಳನ್ನಷ್ಟೇ ಬರ್ಕೊಂಬಿಟ್ಟು ಹೇಳ್ತಿದ್ದೀನಿ, ಓಕೆನಾ? ಸೊ ನಮ್ಮದು ಊರು ಬಂದ್ಬಿಟ್ಟು ಮಂಡ್ಯ ಜಿಲ್ಲೆ, ಮಳವಳ್ಳಿ ತಾಲೂಕು, ಚೊಟ್ನಳ್ಳಿ ಅಂತ ಅಂದ್ಬಿಟ್ಟು ಹಳ್ಳಿ ಅದು. ಸೊ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ. ನಮ್ಮದು ನಾನು 10ನೇ ಕ್ಲಾಸ್ ಓದೋ ತನಕನೂ ನಾನು ಚೊಟ್ನಳ್ಳಿ ಊರಲ್ಲೇ ಹುಟ್ಟಿ ಬೆಳೆದು ಎಲ್ಲ ಓದಿದ್ದು. ಡಿಗ್ರಿ ಮಾಡೋದಕ್ಕಷ್ಟೇ ನಾನು ಬೇರೆ ಕಡೆ ಹೋಗಿದ್ದು, ಓಕೆನಾ? ನೆಕ್ಸ್ಟ್ ಕ್ವಶನ್ ಬಂದು ಇಲ್ಲೆಲ್ಲ ಬರೆದಿಟ್ಕೊಂಡಿದ್ದೀನಿ, ಮರ್ತ್ಕೊಬಾರ್ದು ಯಾವುದು ಅಂತ ಅಂದ್ಬಿಟ್ಟು. ಸೊ ನೀವು ಯಾವ ಸ್ಟೇಟಲ್ಲಿ ಇರೋದು ಅಂದರೆ, ನೀವು USAನಲ್ಲಿ ಎಲ್ಲಿದ್ದೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ದೀರಾ. ಸೊ ನಾವಿರೋದು USAನಲ್ಲಿ ಇವಾಗ ಪ್ರೆಸೆಂಟ್ ಇರೋದು ನಾರ್ತ್ ಕ್ಯಾರೋಲಿನಾ ಅಂತ ಅಂದ್ಬಿಟ್ಟು ಸ್ಟೇಟು. ಸೊ ಇವಾಗ ತುಂಬ ಕಡೆ ಇದ್ವಿ, ಸಿಯಾಟಲಲ್ಲಿ ಮತ್ತು ಅರ್ಕಾನ್ಸಾ ಅಂತ ಬರುತ್ತೆ ಆ ಸ್ಟೇಟು, ಚಿಕಾಗೋ ಮತ್ತು ಕನೆಕ್ಟಿಕಟ್ ಅಂತ ಬರುತ್ತೆ, ಆ ಥರ ಒಂದು 4-5 ಸ್ಟೇಟಲ್ಲಿ ಇದ್ವಿ. ಸೊ ಇಲ್ಲೆಲ್ಲ ಸ್ವಲ್ಪ ಮನೆಯೆಲ್ಲ ತೊಗೊಂಡು ಇಲ್ಲಿ ಸೆಟಲ್ ಆಗೋಣ ಅಂತ ಅಂದ್ಬಿಟ್ಟು ಬಂದು ಇಲ್ಲಿದ್ದೀವಿ. ಸೊ ನಾವಿರುವಂಥ ಸ್ಟೇಟ್ ಬಂದ್ಬಿಟ್ಟು ನಾರ್ತ್ ಕ್ಯಾರೋಲಿನಾ, ಓಕೆನಾ? ಮತ್ತು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ನೀವಿರೋದೇ 4 ಜನ, ಏನಕ್ಕೆ ಅಷ್ಟು ದೊಡ್ಡ ಮನೇನ ತೊಗೊಂಡಿದ್ದೀರಾ, ಅಷ್ಟು ದೊಡ್ಡ ಮನೇಲಿ ಇದ್ದೀರಾ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಹಾಕಿದ್ದೀರಾ. ನೀವಿರುವಂಥ ಮನೆ ರೆಂಟೆಡ್ ಹೋಮ ಇಲ್ಲಾಂದರೆ ಓನ್ ಹೌಸಾ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಎಲ್ಲ ಕಮೆಂಟ್ ಹಾಕಿದ್ದೀರಾ. ನಾವಿರುವಂಥ ಈಗ ಪ್ರೆಸೆಂಟ್ ಇರುವಂಥ ಮನೆ ಬಂದ್ಬಿಟ್ಟು ನಾವು ಓನ್ ಹೌಸು, ನಾವು ಸ್ವಂತ ಮಾಡ್ಕೊಂಡಿರುವಂಥ ಮನೆ. ಎಷ್ಟೊಂದು ಜನ ಎಲ್ಲ ಬ್ಯಾಡಾಗೂ ಕಮೆಂಟ್ ಹಾಕ್ತಿರ್ತೀರ, ಏ ಅವರಿಗೇನು ಎಷ್ಟೊಂದು ಲಕ್ಷ ಲಕ್ಷ ಎಲ್ಲ ಸಂಬಳ ಬರುತ್ತೆ, ಆ ಥರ ಮನೆಯೆಲ್ಲ ತೊಗೊಂಬಿಟ್ಟವ್ರೆ ಕೋಟಿ ಕೋಟಿ ಅಂತ ಅಂದ್ಬಿಟ್ಟೆಲ್ಲ ಒಂದಷ್ಟು ಜನ ಎಲ್ಲ ಹೇಳ್ತಿರ್ತೀರ ಕಮೆಂಟಲ್ಲಿ. ಹಾಕ್ಕೊಳ್ಳಿ, ನಿಮಗೆ ಬ್ಯಾಡ್ ಕಮೆಂಟ್ ಹಾಕಿದ್ರು ನಾನೇನು ತಲೆ ಕೆಡಿಸ್ಕೊಳಲ್ಲ, ಅದು ನಿಮಗೆ ಬಿಟ್ಟಿದ್ದಷ್ಟೇ. ಸೊ ಇವಾಗ ಸ್ವಲ್ಪ ಲೈಫಲ್ಲಿ ಸೆಟಲ್ ಆಗಿ ನಾವು ಆಲ್ಮೋಸ್ಟ್ 12 ವರ್ಷನೇ ಆಯಿತು USAಗೆ ಬಂದು ಅಂತ ಹೇಳಿದ್ನಲ್ವ. ಸೊ ಬಂದು 12 ವರ್ಷ ಆದಮೇಲೆ ನಾವು ಮನೇನ ತೊಗೊಂಡಿರೋದು. ನಾವು ಏನೂ ಇಲ್ಲದೇ ಝೀರೋಯಿಂದ ಶುರು ಮಾಡಿದ್ದು ಲೈಫನ್ನು, ಏನೂ ಇರಲಿಲ್ಲ ನಮ್ಮ ಹತ್ರ. ಹೇಳ್ಬೇಕು ಅಂತ ಅಂದರೆ ನನ್ನ ಕುಮಾರ್ ನಮ್ಮದು ಮದುವೆ ಆಗಿ ಗಂಡನ ಮನೆಯಲ್ಲಿ ನಮಗೆ ಬೆಡ್ರೂಮೂ ಸಹ ಇರಲಿಲ್ಲ. ಅಷ್ಟು ಕಷ್ಟದಿಂದನೇ ಬೆಳೆದು ಬಂದಿರೋದು ಕುಮಾರೆಲ್ಲ. ನಮ್ಮದು ಅಪ್ಪನ ಮನೆ ಕಡೆ ಎಲ್ಲ ಓಕೆ, ಸ್ವಲ್ಪ ಆರಾಮಾಗೇ ಇದ್ವಿ, ಅಚ್ಚುಕಟ್ಟಾಗಿದ್ವಿ ಸ್ವಲ್ಪ. ಕುಮಾರ್ ಅಂತೂ ತುಂಬ ಕಷ್ಟಪಟ್ಟು ಬೆಳೆದು ಏನೂ ಇಲ್ಲದೇ ಫುಲ್ಲು ಅವರೇ ಓದಿ ಕಷ್ಟಪಟ್ಟು ಬೆಳೆದು ಇಂಜಿನಿಯರಿಂಗ್ ಎಲ್ಲ ಮಾಡಿ ಆಮೇಲೆ ಒಂದು ಒಳ್ಳೆ ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರಿ ವೀಸಾ ಎಲ್ಲ ತೊಗೊಂಡು ಇಲ್ಲಿ ಬಂದು, ಏನಕ್ಕಪ್ಪ ಇಷ್ಟು ವರ್ಷ ಆಯ್ತು ಇಲ್ಲೆಲ್ಲ ಮನೆ ತೊಗೊಳಕ್ಕೆ, 12 ವರ್ಷ ಬೇಕಾ USAಗೆ ಹೋಗಿ ಮನೆ ತೊಗೊಳಕ್ಕೆ ಅಂತ ಎಲ್ಲ ಅಂತ ಅನ್ಕೊಬೋದು ತುಂಬ ಜನ. ಏನಕ್ಕೆ ನಾನು ಅವಾಗ ಹೇಳ್ದಂಗೆ ಏನೂ ಇಲ್ಲದೆ ನಾವು ಇಲ್ಲಿಗೆ ಬಂದ್ವಿ. ಸೊ ಫಸ್ಟು ನಾವು ಇಂಡ್ಯಾದಲ್ಲಿ ನಮ್ಮ ಅತ್ತೆ ಮಾವ ಅವರಿಗೆ ಮನೆ ಮಾಡಿ ಅವ್ರಿಗೆ ಬದುಕೋದಕ್ಕೆ ಹೊಲ ತೆಗೆದು ಒಂದಷ್ಟು ಜಾಗ ಎಲ್ಲ ಮಾಡಿಕೊಟ್ಟು ಎಲ್ಲ ಮಾಡಿ ಆದಮೇಲೆ ಓಕೆ, ಅಲ್ಲಿ ಅವ್ರು ಆರಾಮಾಗಿ ನೆಮ್ಮದಿಯಾಗಿದ್ದಾರೆ. ಇವಾಗ ನಾವು ಇಲ್ಲೇನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಆದಮೇಲೆ ನಾವು ಇಲ್ಲಿ ಮನೇನ ತೊಗೊಂಡು ಇವಾಗ ಇಲ್ಲಿ ಸೆಟ್ಲಾಗಿರೋದು. ಸೊ ತುಂಬ ಜನ ಎಲ್ಲ ಎಷ್ಟೊಂದು ಥರ ಅಂದ್ಕೊತಿರ್ತೀರ, ಏನು ಅದೇ ಎಷ್ಟು ಕೊಬ್ಬು ಇಲ್ಲಿ ಮನೆ ತೊಗೊಂಬಿಟ್ಟು ಹಾಗೆ ಹಿಂಗೆ ಅಂದ್ಬಿಟ್ಟು. ಆ ಥರ ಎಲ್ಲ ಏನೂ ಇಲ್ಲ. ನಾವು ಏನೂ ಇಲ್ದೇ ತುಂಬ ಕಷ್ಟಪಟ್ಟೇ ಈ ಲೆವೆಲ್ಲಿಗೆ ಬಂದಿರೋದು, ಓಕೆನಾ. ಮತ್ತು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಕುಮಾರ್ ಬಗ್ಗೆ. ಸೊ ಅವರು ಎಲ್ಲಿ ವರ್ಕ್ ಮಾಡ್ತಿದ್ದಾರೆ, ಅವ್ರದ್ದು ಊರು ಯಾವುದು ಅಂತ ಅಂದ್ಬಿಟ್ಟೆಲ್ಲ ಕಮೆಂಟ್ ಹಾಕ್ತಿದ್ರಿ. ಅವ್ರದ್ದು ಊರು ಬಂದ್ಬಿಟ್ಟು ದಾವಣಗೆರೆ ಡಿಸ್ಟಿಕ್ಕು, ಹರಿಹರ ತಾಲೂಕು, ಎರೆಬೂದಿಯಾಳ್ ಅಂತ ಅಂದ್ಬಿಟ್ಟು ಹಳ್ಳಿ. ಅವ್ರದ್ದು ಎಜುಕೇಷನ್ ಏನಪ್ಪ ಅಂತ ಅಂದರೆ, ಅವರು BE ಮಾಡಿರೋದು, ಬ್ಯಾಚುಲರ್ ಆಫ್ ಎಂಜಿನಿಯರಿಂಗು ದಾವಣಗೆರೆಯಲ್ಲಿ ಮಾಡಿದ್ದು. ಸೊ ಸ್ಕೂಲು ಮತ್ತು ಡಿಗ್ರಿ ಎಲ್ಲ ಅವರು ದಾವಣಗೆರೆಯಲ್ಲೇ ಮಾಡಿದ್ದು. ಅವರು ವರ್ಕ್ ಮಾಡ್ತಿರೋದು ಅಂತ ಅಂದರೆ, ಅವರು ಇಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಒಂದು ರೆಪ್ಯೂಟೆಡ್ ಕಂಪ್ನಿಗೆ ವರ್ಕ್ ಮಾಡ್ತಿದ್ದಾರೆ. ಸೊ ಕಂಪ್ನಿಗೆ ಹೇಳಬಾರ್ದು ಅಂತ ಅಂತಾರಲ್ಲ, ಸೊ ಅದರಿಂದ ಹೇಳ್ತಿಲ್ಲ ಅಷ್ಟೇ, ಯಾರು ತಪ್ಪು ತಿಳ್ಕೊಬೇಡಿ. ಇದು ಕುಮಾರ್ದು ವರ್ಕು ಮತ್ತು ಅವ್ರದ್ದು ಪ್ಲೇಸ್, ನೇಟಿವ್ ಯಾವುದು ಅಂತ ಅಂದ್ಬಿಟ್ಟು. ಓಕೆ, ನೆಕ್ಸ್ಟ್ ಕ್ವಶನ್ ಬಂದು ನಿಮ್ಮ ಕ್ವಾಲಿಫಿಕೇಷನ್ ಏನು? ಸೊ ನಾನು ಓದಿರೋದನ್ನು BEನೇ, ಬ್ಯಾಚುಲರ್ ಆಫ್ ಎಂಜಿನಿಯರಿಂಗು. ನಾನು ಓದಿದ್ದು ಬಂದು ಕಾಲೇಜು CIT ಪೊನ್ನಂಪೇಟಲ್ಲಿ, ಕೂರ್ಗ್ ಕಾಲೇಜು. ಸೊ 1ರಿಂದ 10ನೇ ಕ್ಲಾಸ್ ತನಕ ನಾನು ಆವಾಗ ಹೇಳ್ದಂಗೆ ಊರಲ್ಲೇ ಓದಿದ್ದು, ಕನ್ನಡ ಮೀಡಿಯಮಲ್ಲಿ. ಅದಾದಮೇಲೆ KM ದೊಡ್ಡಿ ಅಂತ ಅಂದ್ಬಿಟ್ಟು ಭಾರತಿ ನಗರ ಅಂತ ಬರುತ್ತೆ, ನಮ್ಮ ಊರಿಂದ ಒಂದು 20 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ PUC ಓದಿದ್ದು, ಫಸ್ಟ್ PUC ಮತ್ತು ಸೆಕೆಂಡ್ PUC. ಅದಾದಮೇಲೆ ಇಂಜಿನಿಯರಿಂಗ್ನ ನಾನು 4 ವರ್ಷ CIT ಕಾಲೇಜಲ್ಲಿ ಪೊನ್ನಂಪೇಟೆಯಲ್ಲಿ ಓದಿದ್ದು.
ಸೊ ಇದು ನಂದು ಎಜುಕೇಷನು. ವರ್ಕ್ ಮಾಡ್ತಿಲ್ವಾ ಅಂತ ಅಂದರೆ ಇಲ್ಲ, ನಾನು ಯಾವಾಗೂ ವರ್ಕ್ ಮಾಡಿಲ್ಲ. ಮದುವೆ ಆದೆ ಅಂದರೆ ಇಂಜಿನಿಯರಿಂಗ್ ಮುಗಿದ ತಕ್ಷಣ ಮದುವೆ ಆಯಿತು. ಮದುವೆ ಆಗಿ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಮೇಲೇನು ವರ್ಕೆಲ್ಲ ಏನೂ ಮಾಡಿಲ್ಲ, ಡಿಪೆಂಡೆಂಟ್ ವೀಸಾ ಮೇಲೆ ಬಂದಿದ್ದು ಇಲ್ಲಿಗೆ ನಾನು. ಸೊ ನೋಡೋಣ ಮುಂದೆ ಏನಾದರೂ ವರ್ಕ್ ಮಾಡ್ಬೋದಾ ಏನು ಅಂತ ಅಂದ್ಬಿಟ್ಟು ಆ ಥರ ಏನಾದರೂ ಇದ್ದರೆ ನಾನು ನಿಮ್ಮ ಜೊತೆ ಹೇಳ್ತೀನಿ, ಓಕೆನಾ? ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಇನ್ನೂ ತುಂಬ ಜನ ಕೇಳ್ತಿದ್ರಿ, ನಿಮ್ಮದು ಲವ್ ಮ್ಯಾರೇಜಾ ಇಲ್ಲ ಅರೇಂಜ್ ಮ್ಯಾರೇಜಾ ಅಂತ ಅಂದ್ಬಿಟ್ಟು. ನಮ್ಮದು ಮದುವೆ ಬಂದ್ಬಿಟ್ಟು ಲವ್ ಕಮ್ ಅರೇಂಜ್ ಮ್ಯಾರೇಜು. ಹೆಂಗಪ್ಪ ಅಂತ ಅಂದರೆ ನನಗೆ ಕುಮಾರು ಮುಂಚೆ ತುಂಬ ವರ್ಷದಿಂದನೂ ಗೊತ್ತಿತ್ತು. ಅಂದರೆ ನಾನು ಇಂಜಿನಿಯರಿಂಗ್ ಜಾಯಿನ್ ಆದಾಗ ನನಗೆ ಕುಮಾರ್ ಪರಿಚಯ ಆಗಿದ್ದು. ಕಾಲೇಜು ಬೇರೆ ಬೇರೆ ಆದ್ರೂ ಫೋನಲ್ಲಿ ಆವಾಗ ಪರಿಚಯ ಆಗಿದ್ದು ನಮಗೆ. ಸೊ ಅದು ನಮ್ಮದು ಲವ್ ಸ್ಟೋರಿ ಬಗ್ಗೆ ಎಲ್ಲ ಹೇಳಿ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಹಾಕ್ತಿದ್ದೀರಾ. ಸೊ ನೋಡ್ತೀನಿ, ಕುಮಾರ್ ಏನಾದರೂ ಸ್ವಲ್ಪ ಫ್ರೀ ಆಗಬೇಕಲ್ಲ, ಅವ್ರು ಬ್ಯುಸಿ ಇರ್ತಾರೆ ಸ್ವಲ್ಪ ಯಾವಾಗೂ. ಅವ್ರೇನಾದರೂ ಫ್ರೀ ಆದರೆ ಅವ್ರು ಕೂರಿಸ್ಕೊಂಬಿಟ್ಟು ನಮ್ಮದು ಲವ್ ಸ್ಟೋರಿ ಏನು ಎತ್ತ ಅಂತ ಅಂದ್ಬಿಟ್ಟು ಒಂದು ವ್ಲಾಗನ್ನು ಮಾಡ್ತೀನಿ. ಸೊ ಇವಾಗ ಬಂದು ಸದ್ಯಕ್ಕೆ ನಮ್ಮದು ಮದುವೆ ಬಂದು love cum arrange marriage. So love ಮಾಡಿ ಮನೆಯಲ್ಲೆಲ್ಲ ಒಪ್ಪಿಸಿ ಆಮೇಲೆ ಮದುವೆ ಆದ್ವಿ. ನೀವು ಇಂಡಿಯಾಗೆ ಯಾವಾಗ ಬರ್ತೀರಾ ಅಂತ ಹಾಕಿದ್ದೀರಾ. ವೀಣಾ ದೇವರಾಜ್, ಸೌಮ್ಯ, ಮತ್ತು ಸುಕನ್ಯಾ, ರೂಪಾ ಮಂಜುನಾಥ್, ಹೊನ್ನಪ್ಪ ಮಂಜು, ಒಂದಷ್ಟು ಜನ ಎಲ್ಲ ಕೇಳಿದ್ದೀರಾ ನೀವು ಇಂಡಿಯಾಗೆ ಯಾವಾಗ ಬರ್ತೀರಾ ಅಂತ ಅಂದ್ಬಿಟ್ಟು. ನಾವು ಇಂಡಿಯಾಗೆ ಇವಾಗ ಬರೋ ಸದ್ಯಕ್ಕೆ ಇವಾಗ ಬರೋ ಪ್ಲ್ಯಾನ್ ಎಲ್ಲ ಏನೂ ಇಲ್ಲ. ಯಾಕೆ ಅಂತ ಅಂದರೆ ಇವಾಗ ನಾವು ಬಂದ್ರೂ 4 ಜನಕ್ಕೂ ಟಿಕೆಟ್ ಬುಕ್ ಮಾಡ್ಕೊಂಡು ಬರಬೇಕು. ಸೊ 2 ವರ್ಷದಿಂದ ಮೇಲ್ಪಟ್ಟರೆ ಮಕ್ಳುಗಳಿಗೂ ಫುಲ್ ಟಿಕೆಟೇ ಬುಕ್ ಮಾಡಬೇಕು. ದೊಡ್ಡವ್ರಿಗೆ ಎಷ್ಟಿರುತ್ತೆ ಅಷ್ಟೇ ಇರುತ್ತೆ ಕಾಸ್ಟು. ಸೊ ಅದರಿಂದ ಇವಾಗ ನಮಗೆ ಟಿಕೆಟ್ಗೆ ಅಂತ ಅಂದ್ರೇ ಒಂದು 8,000 ರಿಂದ 10,000 ಡಾಲರ್ ಬೇಕಾಗುತ್ತೆ. ಸೊ ಸುಮ್ಮನೆನೂ ಬರೋದಕ್ಕಾಗೋದಿಲ್ಲ, ಕಷ್ಟ ಅಂತ ಅನಿಸುತ್ತೆ. ಸೊ ಅದರಿಂದ ನೋಡೋಣ, ನೆಕ್ಸ್ಟ್ ಇಯರ್ ಏನಾದ್ರೂ ನಂದು ತಮ್ಮಂದು ಮದುವೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ಸೊ ಮದುವೆ ಎಲ್ಲ ಏನಾದರೂ ಫಿಕ್ಸ್ ಆದರೆ ನೆಕ್ಸ್ಟ್ ಇಯರ್ ಇಂಡಿಯಾಗೆ ಬರ್ತೀವಿ. ನೋಡೋಣ, ನಾನು ನಿಮಗೆ ಮುಂದೆ ವ್ಲಾಗಲ್ಲಿ ಮಾಡ್ತಾ ಮಾಡ್ತಾ ಏನು ಎತ್ತ ಅಂತ ಅಂದ್ಬಿಟ್ಟು ಹಂಗೆ ತಿಳಿಸ್ಕೊಂಡು ಹೋಗ್ತೀನಿ. ಸೊ ನಾನು ನಿಮಗೆ ಹೇಳ್ಬಿಟ್ಟೆ ಇಂಡಿಯಾಗೆ ಬರ್ತೀನಿ, ಓಕೆನಾ? ನೀವು ನಾನ್ ವೆಜ್ ತಿಂತೀರಾ, ಕುಮಾರ್ ವೆಜ್ ಅಂದರೆ ನೀವು ನಾನ್ ವೆಜಿಟೇರಿಯನ್ನು, ಕುಮಾರ್ ವೆಜಿಟೇರಿಯನ್. ಯಾಕೆ ಕುಮಾರ್ ನಾನ್ ವೆಜ್ ಎಲ್ಲ ತಿನ್ನಲ್ಲ, ನೀವು ಅಷ್ಟೇ ತಿಂತೀರಾ, ಅವ್ರಿಗೆ ಇಷ್ಟ ಇಲ್ವಾ ನೀವು ತಿನ್ನೋದೆಲ್ಲ ಅಂದ್ಬಿಟ್ಟು ಏನೇನೋ ಒಂದಷ್ಟು ಕಮೆಂಟ್ಗಳು ಹಾಕ್ತಿರ್ತೀರಾ. ಸೊ ಆ ಥರ ಎಲ್ಲ ಏನೂ ಇಲ್ಲ. ಕುಮಾರ್ ಬಂದು ವೆಜಿಟೇರಿಯನ್, ಪ್ಯೂರ್ ವೆಜಿಟೇರಿಯನ್ ಅವರು. ಸೊ ನಾನು ಬಂದ್ಬಿಟ್ಟು ಪ್ಯೂರ್ ನಾನ್ ವೆಜಿಟೇರಿಯನ್ನ. ನಾನು, ಚಿರು, ನಿಕ್ಕು ಎಲ್ಲ ನಾನ್ ವೆಜ್ ತಿಂತೀವಿ, ಕುಮಾರ್ ತಿನ್ನೋದಿಲ್ಲ. ಸೊ ಏನಕ್ಕಪ್ಪ ಅಂತ ಅಂದರೆ ಹೇಳ್ಬೇಕು ಬೇಡವೋ ಗೊತ್ತಿಲ್ಲ ನನಗೆ, ಯಾರೋ ತಪ್ಪು ತಿಳ್ಕೊಬೇಡಿ. ಕುಮಾರ್ ಬಂದ್ಬಿಟ್ಟು ಲಿಂಗಾಯತರು. ಸೊ ನಾವು ಬಂದು ಗೌಡ್ರು, ಒಕ್ಕಲಿಗ ಗೌಡ್ರು. ಸೊ ಅದರಿಂದ ಅವ್ರು ತಿನ್ನೋದಿಲ್ಲ, ನಾವು ತಿಂತೀವಿ. ಮಕ್ಕಳಿಗೆ ಚಿಕ್ಕದ್ರಿಂದನೂ ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ ಚಿರು ಮತ್ತು ನಿಕ್ಕುಗೆ. ಸೊ ಅದರಿಂದ ಅವ್ರಿಗೂ ನಾನ್ ವೆಜ್ ತಿನ್ನಿಸ್ತೀನಿ, ಓಕೆನಾ? ಕ್ಲಿಯರ್ ಆಯಿತಾ ಡೌಟು?
ನೆಕ್ಸ್ಟು ನನಗೆ ತುಂಬ ಜನ ಎಲ್ಲ ಕಮೆಂಟ್ ಹಾಕ್ತಿರ್ತೀರ, ನೀವು ಕನ್ನಡ ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ತೀರಾ ಅಂತ ಅಂದ್ಬಿಟ್ಟು. ಶಿವಕಾಶಿ MDV, ಅದು MD Veeresh ಅಂತ ಅಂದ್ಬಿಟ್ಟು ಅವರು, ವಿಜಯ್ ಕುಮಾರ್, ರೂಪಾ ಮಂಜುನಾಥ್ ಅಂದ್ಬಿಟ್ಟು, ನಿಮ್ಮಿ, ಇನ್ನೊಂದಷ್ಟು ಜನ ಎಲ್ಲ ನೀವು ತುಂಬ ಚೆನ್ನಾಗಿ ಕನ್ನಡನ ಮಾತಾಡ್ತೀರಾ ಅಂತ ಅಂದ್ಬಿಟ್ಟು ಹಾಕಿದ್ದೀರಾ. ನಾವು ಓದಿದ್ದು ಕನ್ನಡ ಮೀಡಿಯಮ್ಮೇ, ಮತ್ತು ನಮ್ಮ ಮಾತೃಭಾಷೆ ಬಂದು ಕನ್ನಡ ಮೀಡಿಯಮ್ಮೇ. ಸೊ ನಾವು ಇಲ್ಲಿ ಹೊರಗಡೆ ಬಂದ್ಬಿಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಇಂಗ್ಲೀಷೆಲ್ಲ ಅಂದರೆ ನಾವು ಹೊರಗಡೆ ಯೂಸ್ ಮಾಡ್ತೀವಿ, ಮಾಡಲ್ಲ ಮಾತಾಡಲ್ಲ ಅಂತೇನಿಲ್ಲ. ಸೊ ಎಲ್ಲಿ ಇಂಗ್ಲೀಷ್ ಬೇಕು ಅಲ್ಲ ಅಷ್ಟೇ ನಾವು ಯೂಸ್ ಮಾಡೋದು. ಅದ್ಬಿಟ್ಟು ಮನೇಲೆಲ್ಲ ಫುಲ್ ಇಂಗ್ಲೀಷಲ್ಲೆಲ್ಲ ಮಾತಾಡಿಕೊಂಡು ಆ ಥರ ಎಲ್ಲ ಏನೂ ಮಾಡೋದಿಲ್ಲ. ನನ್ನ ಮಕ್ಳಿಗೂ ನಾನು ಕನ್ನಡನೇ ಕಲಿಸ್ತಿದ್ದೀನಿ, ಚೆನ್ನಾಗಿ ಕಲೀಲೇಬೇಕು ಅವರು. ನಮಗೆ ಇಂಡ್ಯಾದಲ್ಲಿ ಅಜ್ಜಿ ತಾತ ಅವ್ರ ಜೊತೆ ಎಲ್ಲ ಮಾತಾಡೋದಕ್ಕೆ ಕನ್ನಡ ನಮಗೆ ಫುಲ್ ಇಂಪಾರ್ಟೆಂಟ್, ಬೇಕೇ ಬೇಕು. ಯಾಕೆಂದರೆ ಅವ್ರ ಜೊತೆ ಎಲ್ಲ ಬಾಂಡಿಂಗ್ ಎಲ್ಲ ಬೆಳೆಸ್ಕೊಬೇಕಲ್ಲ ಇವರು. ಸೊ ಇವ್ರು ಮಾತಾಡೋದು ಬಿಟ್ಟು ಫುಲ್ ಇಂಗ್ಲೀಷಲ್ಲಿ ಮಾತಾಡೋಕೆ ಶುರು ಮಾಡ್ಕೊಂಬಿಟ್ರೆ ಮಕ್ಳುಗಳು, ಸೊ ಅಷ್ಟು ಬಾಂಡಿಂಗ್ ಇರೋದಿಲ್ಲ ಅವ್ರ ಮಧ್ಯ. ಇನ್ನು ನಾವು ಯಾರ ಜೊತೆನೂ ಬೇರೆಯವ್ರ ಜೊತೆ ಎಲ್ಲ ಮಾತಾಡ್ತಿದ್ದೀವಿ ಅಂತ ಎಲ್ಲ ಫೀಲ್ ಆಗಿಬಿಡುತ್ತೆ. ಅದು ಬಿಟ್ಟು ಮತ್ತು ನಮ್ಮ ಪೇರೆಂಟ್ಸ್ಗಳಿಗೂ ಅಷ್ಟೊಂದಾಗಿ ಏನು ಇಂಗ್ಲೀಷೆಲ್ಲ ಅಷ್ಟೊಂದು ಬರೋದಿಲ್ಲ. ಸೊ ಅದರಿಂದ ನಾವು ಫುಲ್ ಕನ್ನಡದಲ್ಲೇ ಮನೆಯಲ್ಲಿ ಮಾತಾಡೋದು. ನಾವು ಹೊರಗಡೆ ಹೋದ್ರೂ ನಾವಾದರೆ ನಾವು ಕನ್ನಡದಲ್ಲೇ ಮಾತಾಡ್ತೀವಿ. ಬೇರೆ ನಮ್ಗೆ ಇಂಗ್ಲೀಷ್ ಎಲ್ಲಿ ಬೇಕೋ ಅಲ್ಲಷ್ಟೇ ನಾವು ಇಂಗ್ಲೀಷನ್ನು ಯೂಸ್ ಮಾಡ್ತೀವಿ ಅಷ್ಟೇ, ಓಕೆನಾ? ನೆಕ್ಸ್ಟ್ ಬಂದು ನಿಮ್ಮದು ಮನೆ ಟೂರ್ ಯಾವಾಗ ಮಾಡ್ತೀರಾ ಮತ್ತು ಕಿಚನ್ ಟೂರ್ ಯಾವಾಗ ಮಾಡ್ತೀರಾ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಹಾಕಿದ್ದೀರಾ. ಸೊ ನಮ್ಮದು ಮನೆ ಟೂರು ಮಾಡಬೇಕು, ಆ್ಯಕ್ಚುಲಿ ಹೋಮ್ ಟೂರ್ ಮಾಡಬೇಕು. ಹೋಮ್ ಟೂರ್ ಮಾಡ್ಕೊಳ್ಳೋದಕ್ಕೆ ನನಗೆ ಕುಮಾರ್ ಫ್ರೀಯಾಗಿರಬೇಕು. ಸೊ ಅವ್ರು ಅಟ್ಲೀಸ್ಟ್ ಕ್ಯಾಮ್ರಾಮ್ಯಾನ್ ಆಗಬೇಕಲ್ವ, ನಾನು ಅದು ಇದು ಅಂತ ಒಂದಷ್ಟು ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ. ಸೊ ಅವ್ರು ನನಗೆ ಸಿಗ್ತಾ ಇಲ್ಲ ಅಂದರೆ ಫ್ರೀ ಆಗ್ತಿಲ್ಲ ಅವರು, ತುಂಬ ಕೆಲಸ ಇದೆ ಅಂತ ಅಂದ್ಬಿಟ್ಟು ತುಂಬ ಕೆಲಸ ಇರುತ್ತೆ ಅವ್ರಿಗೆ, ಆ್ಯಕ್ಚುಲಿ ಅಷ್ಟೊಂದು ಫ್ರೀ ಆಗಲ್ರು. ಸೊ ಕಿಚನ್ ಟೂರ್ನು ಅಷ್ಟೇ ಸೇಮ್ ಮನೆ ಟೂರ್ಗೆ ಏನು ಹೇಳಿದ್ನಲ್ಲ ಅದೇನೆ, ನನಗೆ ಕುಮಾರ್ ಫ್ರೀ ಆಗಬೇಕು ಕ್ಯಾಮ್ರಾ ಎಲ್ಲ ಇಟ್ಕೊಳೋದಕ್ಕೆ. ಸೊ ಅದರಿಂದ ಸ್ವಲ್ಪ ಇವೆಲ್ಲ ಡಿಲೇ ಆಗ್ತಿದೆ. ಅದು ಬಿಟ್ಟರೆ ಕಿಚನ್ ಟೂರು ಮತ್ತು ಹೋಮ್ ಟೂರ್ನ ಆದಷ್ಟು ಬೇಗನೆ ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಕುಮಾರ್ದು ಸಂಬಳ. ತುಂಬ ಜನ ಕೇಳ್ತಿದ್ರಿ, ಕುಮಾರ್ಗೆ ಸಂಬಳ ಎಲ್ಲ ಎಷ್ಟು ಬರುತ್ತೆ, ಆ ಥರ ಲೈಫೆಲ್ಲ ಲೀಡ್ ಮಾಡ್ತೀರಾ ಅಲ್ಲಿ ಫುಲ್ಲು ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಹಾಕ್ತಿದ್ರಿ. ಕುಮಾರ್ದು ಸಂಬಳ ಎಕ್ಸಾಕ್ಟಾಗಿ ಇಷ್ಟೇ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳೋದಕ್ಕಾಗಲ್ಲ. ಸೊ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಅವ್ರಿಗೆ ಬರ್ತಿರುವಂಥ ಸಂಬಳದಲ್ಲಿ ನಮ್ಮದು ಮನೆಯದು EMI ಕಟ್ಕೊಂಡು, ನಮ್ಮ ಅವ್ರ ಅಪ್ಪ ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಂಡು, ನಮಗೆ ಇಲ್ಲಿ ಸಂಸಾರ ತೂಗ್ಸೋದಕ್ಕೆ ಏನೇನು ಒಂದಷ್ಟು ಖರ್ಚುಗಳೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಆರಾಮಾಗಿ ಖರ್ಚು ಮಾಡಿಕೊಂಡು ಇರೋ ಥರ ಒಂದಷ್ಟು ಸಂಬಳ ಬರುತ್ತೆ. ಇಷ್ಟೇ ಅಂತ ಹೇಳ್ತಿಲ್ಲ ಅಂತ ಅಂದ್ಬಿಟ್ಟು ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಸೊ ಅವ್ರದ್ದು ಸಂಬಳ ಬಂದು ಒಂದಷ್ಟು ಲಕ್ಷಗಳಲ್ಲಿ ಬರುತ್ತೆ, ಓಕೆನಾ?
ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಚಿರು ಮತ್ತು ನಿಕ್ಕು ಬಗ್ಗೆ ತುಂಬ ಕೇಳ್ತಿರ್ತೀರ. ಅಂದರೆ ಅವ್ರು ಏನು ಓದ್ತಿದ್ದಾರೆ ಮತ್ತು ಚಿರು ನಿಕ್ಕು ಅಂತ ಅಂದರೆ ಏನು ಫುಲ್ ನೇಮ್ ಏನು ಅವ್ರದ್ದು, ಚಿರು ನಿಕ್ಕುಗೆ ಎಷ್ಟು ವರ್ಷ ಅಂತ ಅಂದ್ಬಿಟ್ಟೆಲ್ಲ ಹಾಕ್ತಿರ್ತೀರ ಕಮೆಂಟು. ಚಿರುಗೆ ಅಂದರೆ ಚಿರು ಅಂತ ಅಂದರೆ ಚಿರಂತನ್ ಅಂತ ಅಂದ್ಬಿಟ್ಟು, ನಿಕ್ಕು ಅಂತ ಅಂದರೆ ನಿಕೇತನ್ನು. ಚಿರುಗೆ ಬಂದು 8 ವರ್ಷ, ಈಗ ಜನವರಿ ಬಂದರೆ 8 ವರ್ಷ ಆಗುತ್ತೆ. ನಿಕ್ಕುಗೆ ಬಂದು ಈಗ ಡಿಸೆಂಬರ್ ಬಂದರೆ 4 ವರ್ಷ ಆಗುತ್ತೆ. ಸೊ ಚಿರು ಫಸ್ಟ್ ಗ್ರೇಡು ಇವಾಗ ಕಂಪ್ಲೀಟ್ ಆಗಿದೆ, 1ನೇ ಕ್ಲಾಸು. ನೆಕ್ಸ್ಟು ಆಗಸ್ಟಿಂದ ಸೆಕೆಂಡ್ ಗ್ರೇಡ್ಗೆ ಹೋಗ್ತಾನೆ. ನಿಕ್ಕು ಮನೆಯಲ್ಲೇ ನನ್ನ ಜೊತೆ ಇದ್ದಾನೆ. ಫಸ್ಟು ಎಲ್ಲರಿಗೂ ಏನೇನು ಒಳ್ಳೊಳ್ಳೆ ಕಮೆಂಟ್ ಎಲ್ಲ ಮಾಡ್ತೀರೋ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ತುಂಬ ಜನ ಈಗ ನಮ್ಮದು ಮನೆ ಗೃಹ ಪ್ರವೇಶದ ವೀಡಿಯೋ ಮಾಡಿ ಹಾಕ್ದಾಗಲಿ, ಇಲ್ಲ ಮತ್ತು ಅಮೇರಿಕದಲ್ಲಿ ಸಂಬಳ ಮತ್ತು ಖರ್ಚೆಲ್ಲ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿ ಹಾಕ್ದಾಗ ಅವಾಗ ಒಂದಷ್ಟು ಜನ ಕಮೆಂಟ್ ಎಲ್ಲ ಹಾಕಿದ್ರಿ. ಎಲ್ಲ ವೀಡಿಯೋಸ್ಗೂ ಕಮೆಂಟ್ ಹಾಕ್ತಿರ್ತೀರ. ಸೊ ಯಾರೆಲ್ಲ ನಮ್ಮದು ಒಳ್ಳೆಯದನ್ನು ಬಯಸಿ ಕಂಗ್ರ್ಯಾಚುಲೇಷನ್ಸ್, ತುಂಬ ಹಿಂಗೆ ಚೆನ್ನಾಗಿದೆ, ಹ್ಯಾಪಿ ಫ್ಯಾಮಿಲಿ ಅಂತ ಅಂದ್ಬಿಟ್ಟು ಎಲ್ಲ ಕಮೆಂಟ್ ಹಾಕ್ತಿರ್ತೀರಲ್ಲ, ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನನಗಂತೂ ತುಂಬ ಖುಷಿ ಆಗುತ್ತೆ, ಇದೇ ರೀತಿ ಆಶೀರ್ವಾದ ಮಾಡಿ ನಮಗೆ ಅಂತ ಅಂದ್ಬಿಟ್ಟು. ಅವರೆಲ್ಲ ಯಾರೂ ನಮ್ಮ ಹೆಸರೆಲ್ಲ ಏನೂ ಹೇಳಿಲ್ಲ ಅಂತ ಅಂದ್ಬಿಟ್ಟೆಲ್ಲ ಯಾರೂ ತಪ್ಪು ತಿಳ್ಕೊಬೇಡಿ. ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಆಲ್ಮೋಸ್ಟ್ ನಿಮ್ಮ ಎಲ್ಲ ಕಮೆಂಟ್ಗಳಿಗೂ ನಾನು ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಸ್ಟಿಲ್ ನಿಮಗೆ ಏನಾದರೂ ಡೌಟ್ ಇದ್ದರೆ ಮತ್ತೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ I hope ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.